ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ತೊರೆದು ಪುಟ್ಟು ಆಂಜಿನಪ್ಪ ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಗೆ ಬರುವ ಅಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ತೊರೆದು ಪುಟ್ಟು ಆಂಜಿನಪ್ಪ ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ಗೆ ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರ್ಪಡೆಯಾದರು. ಗಂಜಿಗುಂಟೆ ಗ್ರಾಮದ ಮುಖಂಡರಾದ ವಸಂತಾಚಾರ್ಯ ಅವರ ನೇತೃತ್ವದಲ್ಲಿ ಅಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರ್ಪಡೆಗೊಂಡರು. ನಂತರ ಮಾತನಾಡಿದ ಪುಟ್ಟು ಆಂಜಿನಪ್ಪನವರು, ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ನಡೆದ ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಮಾತನಾಡಿದ್ದಾರೆ. ಈ ಪ್ರದೇಶದ ಜನರು ನನ್ನನ್ನು ಬೆಂಬಲಿಸಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ನಮ್ಮ ತಾಯಂದಿರು, ಯುವಕರು ಮತ್ತು ಹಿರಿಯರು ಸೇರಿ ನನ್ನನ್ನು ಪ್ರೀತಿಯಿಂದ ಬರಮಾಡಿಕೊಂಡಿರುವುದು ಸಂತಸ ತಂದಿದೆ. ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದಿಂದ ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಇದು ಪಕ್ಷದ ಬಲವನ್ನು ಹೆಚ್ಚಿಸಿದೆ ಎಂದರು. ಕಳೆದ ಹನ್ನೆರಡು ವರ್ಷಗಳಿಂದ ಈ ತಾಲೂಕಿನಲ್ಲಿ ನಾನು ಮಾಡಿರುವ ಕೆಲಸಗಳನ್ನು ಜನರು ಗುರುತಿಸಿದ್ದಾರೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ನಾನು ಮತ್ತಷ್ಟು ಜನಪರ ಕಾರ್ಯಗಳನ್ನು ಮಾಡುವ ಮೂಲಕ ಪಕ್ಷವನ್ನು ಅಧಿಕಾರಕ್ಕೆ ತರ್ತೇನೆ. ಪಕ್ಷ ಸೇರಿರುವ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುತ್ತೇನೆ. ಹೊಸ ಸದಸ್ಯರನ್ನ ಪಕ್ಷಕ್ಕೆ ಬರಮಾಡಿಕೊಂಡಿರುವುದು ಹೆಮ್ಮೆಯ ವಿಷಯ ಅಂತ ಹೇಳಿದರು. ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋದ್ರಲ್ಲಿ ಸದೃಢವಾಗಿರುವ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ವಸಂತಾಚಾರಿ, ಮುಖಂಡರಾದ ರಾಜ್ಕುಮಾರ್, ಮುನಿವೆಂಕಟಪ್ಪ, ರಾಮಾಂಜಿ, ಆನೆಮಡುಗು ಆನಂದ್, ಹಾಡುಗೊಲ್ಲಪಲ್ಲಿ ನಾರಾಯಣರೆಡ್ಡಿ, ಕ್ಯಾಸಗೆರೆ ಶ್ರೀನಿವಾಸ್, ದೇವಗುಟ್ಟಹಳ್ಳಿ ಮಾರಪ್ಪರೆಡ್ಡಿ, ಗಂಜಿಗುಂಟೆ ರಾಮಕೃಷ್ಣಯ್ಯ, ರಾಮಯ್ಯ, ದೇವಗುಟ್ಟಹಳ್ಳಿ ನಾರಾಯಣಸ್ವಾಮಿ, ಲಕ್ಕೇನಹಳ್ಳಿ ಸುಬ್ರಾಯಪ್ಪ, ಚಿಕ್ಕ ಬಂದರುಘಟ್ಟ ಬೈರಾರೆಡ್ಡಿ, ಗ್ರಾಮ ಪಂಚಾಯತಿ ಸದಸ್ಯ ನಾಗರಾಜ್, ಬಳುವನಹಳ್ಳಿ ಮೂರ್ತಿ, ಜಯರಾಜ್, ಅಂಗುರ್ತಿ ಶಿವಮಣಿ, ಶಿವನದ ಜಯಚಂದ್ರ, ಹರಿಕೃಷ್ಣ ಸೇರಿದಂತೆ ಸುತ್ತಮುತ್ತಲಿನ ಅನೇಕ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅಣ್ಣ, ಅಡ್ಡ ಬರಬೇಡ.
ಮಾರ್ಬೇಡಿ, ನೀನು ಬಂದ್ಬಿಡಪ್ಪ ನೀನು. ಹೌದು ಸರ್, ಕೊಡಪ್ಪ. ಆಂಜನಪ್ಪ ಅವರ ನೇತೃತ್ವವನ್ನು ವಹಿಸಿ ಇವತ್ತು ನಮ್ಮ ನಮ್ಮ ಬಣಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಜಯಣ್ಣ, ಏ ಜಯ ಶಿವಾನಂದ ಇಲ್ವಾ? ಜಯಚಂದ್ರ, ಜಯಸುಧಾ, ಜಯಸುಧಕ,
बाबू ब्लांगरा काय तुझा
ಜಯಸುಧಕ ಅವರು ಕೂಡ ತುಂಬಾ ಅವರು ಮುಖಂಡರು ತುಂಬಾ ಹೊಗಳ್ತಾ ಇರ್ತಾರೆ. ಅವರು ಕೂಡ ನಮ್ಮ ಮಲತಾಮ ಜಯಚಂದ್ರ ಅವರು ಕೂಡ ಅವರ ಕಾರ್ಯಕ್ರಮಗಳನ್ನ ಮೆಚ್ಚಿ ಅವರು ಕೂಡ ನಮ್ಮ ಪಕ್ಷಕ್ಕೆ, ಅವರು ಸಹ ಇವತ್ತಿನ ದಿನ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಅವ್ರಿಗೂ ಧನ್ಯವಾದಗಳು. ಇವರು ಹರಿಕೃಷ್ಣ ಅಂತಂದ್ರೆ ಯಾರಪ್ಪ ಅಂತಂದ್ರೆ ಜಗದೀಶ್, ನಮ್ಮ ಕಾಂಗ್ರೆಸ್ ಹಳೇ ಮುಖಂಡರು ಇವರು ಬರ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಹೊಡೀರಪ್ಪ ಅವರು.
ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಡೆ ಬಂದಿದ್ದಾರೆ. ಈ ಕಡೆ ಬಾಪ ನೀನು. ಸಂದೇಶ್ ಅವರು ಕೂಡ ನಮ್ಮ ಬಣ್ಣಕ್ಕೆ ಸೇರ್ಪಡೆ ಆಗಿದೆ, ಅವ್ರಿಗೂ ಧನ್ಯವಾದಗಳನ್ನು ತಿಳಿಸಿ. ಬಂದು ಅವರು ಕೂಡ ನೇತೃತ್ವವನ್ನು ವಹಿಸಿ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ಉಮಾಪತಿ ಬಂದಿದ್ದಾರಾ? ಪ್ರಭು ಅವರು, ಪ್ರಭು ಪ್ರಭು ಸಹ ಇವತ್ತು ಪುಟ್ಟು ಅಣ್ಣಪ್ಪ ಸೇವೆಗೆ ಸಲ್ಲಿಸಿ ಅವರು ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಇದ್ದಾರೆ ಸಹ ನಮಗೆ ಭಾಗವಹಿಸಿ ಸಂದೀಪ್ ಅವರು ಕೂಡ ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ ಸೇರ್ಪಡೆ ಆಗ್ತಿದ್ದಾರೆ ಅವರ ಬೆಂಬಲಕ್ಕೆ ನಿಂತು ಸೇರ್ಪಡೆ ಆಗ್ತಿದ್ದಾರೆ. ಈಗಲೂ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಎಂ ಸಿ ಸುಧಾಕರನ್ ಅವರಿಗೆ, ಕೃಷ್ಣ ಬೈರೇಗೌಡರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ.
ಕಾಂಗ್ರೆಸ್ ಪಕ್ಷನ ಸೇರ್ಕೊಳ್ಬೇಕು ಅಂತೇಳಿ ಅವರಷ್ಟಕ್ಕೆ ಅವರು ಆಸಕ್ತಿ ತಗೊಂಡು ಭಾಳ ಉತ್ಸುಕರಾಗಿ ಭಾಳ ಪ್ರೀತಿಯಿಂದ ಎಲ್ಲ ಸೇರಿಕೊಂಡು ಊರಿನಲ್ಲಿ ಈ ಥರ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಅವ್ರು ಮಾಡೋಂಥ ಕಸುಬು ಅಲಂಕಾರನೆಲ್ಲ ನಮ್ಮ ಕಣ್ಮುಂದೆ ಇಲ್ಲಿ ಬಿಚ್ಚಿಟ್ಟು ನಮ್ಮನ್ನು ಸ್ವಾಗತ ಮಾಡಿರ್ತಾರೆ. ಈ ವೇದಿಕೆಯಲ್ಲಿರೋಂಥ ಎಲ್ಲ ಹೆಸರುಗಳು ನಮ್ಮ ವಸಂತಾಚಾರ್ಯ ಅವರೆಲ್ಲರಿಗೂ welcome ಮಾಡಿದ್ರು. ಅದೇ ರೀತಿ ನಾನು ಸಹ ಪ್ರತಿಯೊಬ್ಬರ ಹೆಸರು ಸಹ ತಗೊಂಡು ಪ್ರತಿಯೊಬ್ಬರಿಗೂ ಸಹ ಆ ಒಂದು ಗೌರವದಿಂದ ನಮ್ಮೆಲ್ಲರ ಪರವಾಗಿ ವೇದಿಕೆಯಲ್ಲಿರೋಂಥ ಗಣ್ಯರಿಗೆ ಮತ್ತು ನಮ್ಮ ಜೊತೆ ಸೇರ್ಕೊಂಡಂಥ ಎಲ್ಲ ನನ್ನ ಅಕ್ಕಿಪಿಕ್ಕಿ ತಾಯಂದರು, ಯುವಕರು, ಹಿರಿಯರಿಗೆ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸಿ ಸ್ವಾಗತನ ಬಯಸ್ತಾ ಇದ್ದೀನಿ. ಗಂಜಿಗುಂಟೆ ಪಂಚಾಯತಿಲಿ ನಮಗೆ ವಿಶೇಷವಾದಂಥ ಪ್ರೀತಿ ಗೌರವನ ಸಾಕಷ್ಟು ತೋರಿಸ್ತಾ ಇದ್ರಿ. ಅಕ್ಕಿಪಿಕ್ಕಿ ಗ್ರಾಮಕ್ಕೆ ಬಾಳೆಗೌಡನಹಳ್ಳಿಗೆ ಹೋಗ್ಲಿ, ಇಲ್ಲ ಅಕ್ಕಿಪಿಕ್ಕಿ ಕಾಲೋನಿಗೆ ಬಂದರೆ ಎಲ್ಲ ಒಂದು ಕಡೆ ಒಂದು ರೀತಿ ಒಂದು ಸಂಬಂಧ ನಮಗೆ ಹೆಚ್ಚಿದೇನೋ, ನನ್ನ ತಾಯಿ ನೋಡ್ದಾಗೆ, ನಮ್ಮ ಅಣ್ಣ ತಮ್ಮನ ನೋಡ್ದಂಗೆ, ನನ್ನ ತಂಗಿನ ನೋಡ್ದಂಗೆ ಎಲ್ಲರೂ ನಗ್ನಗ್ತಾ ಮಾತಾಡೋಂಥದ್ದು, ಖುಷಿ ಖುಷಿಯಾಗಿರೋಂಥದ್ದು, ತಿನ್ನೋದು ಉಣ್ಣೋದು ಸಂಪತ್ತು ಅದೆಲ್ಲ ಆಮೇಲೆ ಮನುಷ್ಯ ಕಂಡಾಗ ನಗ್ನಗ್ತಾ ಮಾತಾಡೋಂಥದ್ದು, ಸಂತೋಷದಿಂದ ಒಂದ್ ರೀತಿ ಗೌರವ ಕೊಡೋಂಥದ್ದು, ಪ್ರತಿಯೊಬ್ಬರಲ್ಲೂ ಸಹ ಆ ಸಂತೋಷನ ನಾವು ನೋಡ್ಬೇಕಂದ್ರೆ ಅದು ಅಕ್ಕಿಪಿಕ್ಕಿ ಮತ್ತೆ ಬಾಳೆಗೌಡನಹಳ್ಳಿ ಗ್ರಾಮಸ್ಥರಲ್ಲಿ ನೋಡ್ಬೋದು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕೆಂದ್ರೆ ಅಷ್ಟು ಪ್ರೀತಿ ಅಭಿಮಾನನ ನೀವು ತೋರಿಸ್ತೀರಿ. ಆ ಪ್ರೀತಿ ಅಭಿಮಾನಕ್ಕೇನೆ ನಮ್ಮ ಎಸ್ ಮುನ್ಷಾಮಪ್ಪನವರು ಈ ಗ್ರಾಮದಲ್ಲಿ ತಾವೆಲ್ಲ ನೆಮ್ಮದಿಯಿಂದ ಬದುಕಬೇಕು ಅಂತೇಳಿ ಅವರು ನಿಮ್ಗೆ ಈ ಗ್ರಾಮಗಳಲ್ಲಿ ನೆಲೆಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಮುನ್ಷಾಮಪ್ಪನವ್ರು ಇವತ್ತು ನಾವು ಸ್ಮರಿಸ್ಬೇಕಾಗ್ತದೆ.
ಅವರು ಶಾಸಕರಾಗಿ ನಿಮ್ಗೆ ಬಹಳ ನಿಮ್ ಬೆನ್ನಿಗೆ ನಿಂತು ನಿಮ್ಮೆಲ್ಲ ಕಸುಬಿಗೆ, ನೀವು ಮನೆ ಕಟ್ಕೊಳ್ಳೋದಕ್ಕೆ, ಜಮೀನಿಗೆ ಪತ್ರ ಕೊಡ್ಸೋಂಥದ್ದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಅವ್ರು ಮಾಡ್ತಾ ಬಂದ್ರು. ಅವರ ಆದಿಯಾಗಿ ವಿ ಮುನಿಯಪ್ಪಣ್ಣವರು ಸಹ ನಿಮ್ಮ ಬೆನ್ನಿಗೆ ನಿಂತು ನಿಮ್ಮಗಳ ಅಭಿವೃದ್ಧಿಗೆ ಅವರ ಕೈಲಾದ ಮಟ್ಟಿಗೆ ಅವ್ರ ಸಹಕಾರನ ಮಾಡಿರ್ತಾರೆ. ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸೋಣ. ಆದ್ರೆ ಕಳೆದ ಕಳೆದ ನಮಗೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸೀಟ್ ಸಿಗ್ಲಿಲ್ಲ. ಆದ್ರೂ ಸಹ ನಮ್ಗೆ ಸುಮಾರು ಐವತ್ತೆರಡು ಸಾವಿರಕ್ಕೂ ಹೆಚ್ಚು ಮತನ ಕೊಟ್ಟು ನಿಮ್ಮ ಪ್ರೀತಿ ಅಭಿಮಾನ ನಮ್ಮ ಜೊತೆ ಇದೆ ಅಂತೇಳಿ ನನ್ನ ಬೆನ್ನಿಗೆ ನಿಂತು ನನಗೆ ಒಂದು ಧೈರ್ಯನ ತುಂಬಿರ್ತೀರಿ. ಆ ಪ್ರೀತಿ ಅಭಿಮಾನಕ್ಕೆ ನಾವು ಸದಾ ಚಿರಋಣಿ. ಎಲ್ಲರೂ ಹೇಳ್ತಾ ಇದ್ರು, ಪುಟ್ಟಣ್ಣ ಟಿಕೆಟ್ ತಗೊಂಡಿಲ್ಲ, ಇಂಡಿಪೆಂಡೆಂಟ್ ಅಲ್ಲಿ ಹೋಗಿದ್ದಾರೆ, ಐದ್ ಸಾವಿರ ಓಟ್ ಬರಲ್ಲ ಅವ್ರಿಗೆ, ಹತ್ತು ಸಾವಿರ ಓಟ್ ಬರಲ್ಲ, ಇಪ್ಪತ್ತು ಸಾವಿರ ಓಟ್ ಬರೋದಿಲ್ಲ, ಸುಮ್ಮನೆ ಯಾರ್ಯಾರು ಪಾರ್ಟಿ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹಿಂಗೆಲ್ಲ ಎಷ್ಟು ಬೇಕೋ ಅಷ್ಟು ಅಪಪ್ರಚಾರಗಳನ್ನ ಮಾಡ್ತಾ ಬಂದ್ರು. ಈ ಅಪಪ್ರಚಾರ ಮಾಡೋದೇ ದೊಡ್ಡ ಒಂದು ಗುಂಪೈತೆ ಈ ತಾಲೂಕಲ್ಲಿ. ಅವ್ರು ಏನ್ ಕೆಲ್ಸನೂ ಮಾಡಲ್ಲ, ಬರೀ ಮನುಷ್ಯರನ್ನ ಅಪಪ್ರಚಾರ ಮಾಡಿ ಅವ್ರನ್ನ ಮನೇಲಿ ಕುಂಡಿಸ್ಬೇಕು. ಯಾಕಂದ್ರೆ ನಮ್ಮಂತವ್ರು ನಿಮ್ಮಂತ ಪ್ರೀತಿ ಗಳಿಸಿ ಗೆದ್ದು ಬಿಟ್ರೆ ಊರುಗಳ ಅಭಿವೃದ್ಧಿ ಆಗಂಥದ್ದು, ತಾಲೂಕು ಅಭಿವೃದ್ಧಿ ಆಗಂಥದ್ದು, ಈ ಕೆಲ್ಸಗಳು ಒಳ್ಳೆ ಕೆಲ್ಸಗಳಾಗಂಥದ್ದು ಅವ್ರ ಗಮನದಲ್ಲಿಲ್ಲ. ಪುಟ್ಟಣ್ಣ ಸೋಲ್ಬೇಕು, ಯಾರೋ ಇನ್ನೊಬ್ರು ಗೆಲ್ಬೇಕು. ಅದಕ್ಕೇನ್ ಮಾಡ್ಬೇಕು? ಅಪಪ್ರಚಾರ ಮಾಡ್ಬೇಕು. ಆ ಅಪಪ್ರಚಾರಕ್ಕೆ ತಾವ್ಯಾರು ಸಹ ಮಣಿದೆ ಸಾಕಷ್ಟು ಮತನ ನಾವೆಲ್ಲ ಪುಟ್ಟಣ್ಣನ ಜೊತೆ ಇದ್ದೀವಿ ಅಂತೇಳಿ ಓಟನ್ನ ಪ್ರತಿಯೊಬ್ರು ಗುದ್ದಿ ಗುದ್ದಿದ ಶಬ್ದ ಚುನಾವಣೆ ಫಲಿತಾಂಶ ದಿನ ಸಿಕ್ತು.
ಕರ್ನಾಟಕ
ಆ ಫಲಿತಾಂಶ ಇವತ್ತು ಸರ್ಕಾರದ ಗೆಜೆಟ್ ಅಂತ ಇರ್ತದೆ, ಮುದ್ರಣ ಡಿಪಾರ್ಟ್ಮೆಂಟ್. ಈಗ ನಿಮ್ಗೆ ಜಮೀನಿಗೆ ಸಾಗುವಳಿ ಚೀಟಿ ಹೆಂಗ್ ಕೊಡ್ತಾರೋ ಹಂಗೆ ವಿಧಾನಸೌಧದಲ್ಲಿ ಮುದ್ರಣ ಇಲಾಖೆ ಇರ್ತದೆ. ಇದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾರ್ಯಾರು ಎಷ್ಟೆಷ್ಟು ಓಟ್ ತಗೊಂಡು ಅವ್ರೆ ಅಂತ ಒಂದು ಅಂಕಿಅಂಶಗಳದ್ದು ಪತ್ರ ಇರ್ತದೆ. ಅದು ಅದು ಇನ್ನು ಮುಂದೆ ಐವತ್ತು ವರ್ಷ ಹೋದ್ರೂ ಇರ್ತದೆ. ಆ ಐವತ್ತು ವರ್ಷ ಹೋದ್ರೂ ಅದು ಅಳ್ಸಕ್ಕಾಗೋದಿಲ್ಲ. ಐವತ್ತು ವರ್ಷ ಹೋದ್ಮೇಲೆ ಓಪನ್ ಮಾಡಿ ನೋಡಿದ್ರು ಸಹ ಪುಟ್ಟಣ್ಣವ್ರು ಎರಡನೇ ಪ್ಲೇಸ್ ತಗೊಂಡಿದ್ದಾರೆ, ಐವತ್ತೆರಡು ಸಾವಿರ ಓಟ್ ತಗೊಂಡಿದ್ದಾರೆ. ಮೂರನೇ ಪ್ಲೇಸ್, ನಾಲ್ಕನೇ ಪ್ಲೇಸ್ ಇನ್ನ ಇನ್ನ ಇಬ್ರು ಇದ್ದಾರೆ. ಪುಟ್ಟಣ್ಣನ್ ಕೊಟ್ಟಿದ್ರೆ ಕಾಂಗ್ರೆಸ್ ಪಕ್ಷದಿಂದ ಗೆಲ್ತಾ ಇದ್ರು ಅಂತೇಳಿ ಒಂದು ದೊಡ್ಡ ಮುದ್ರೆನ, ಧೈರ್ಯನ ನೀವೆಲ್ಲ ತುಂಬಿದ್ರಿ. ಮತ ಹಾಕಿ ನೀವ್ ಯಾರು ಮತ ಹಾಕಿಲ್ಲ ಅಂದಿದ್ರೆ ನಮ್ಗೆ ಆ ಒಂದ್ ಶಕ್ತಿ
ಏಯ್
ಈಗ ಈಗ.